ಅಮ್ಮ ಅಂದ್ರೆ ದೇವ್ರು, ಅಪ್ಪ ಅಂದ್ರೆ ಆಕಾಶ ಅಂತ ಹೇಳ್ತೀವಿ. ಆದ್ರೆ ಇಲ್ಲೊಂದು ಜನಾಂಗ ಇದೆ, ಇಲ್ಲಿ ಅಪ್ಪನೇ ಗಂಡ, ಅಮ್ಮನೇ ಸೌತಿ. ಹೆಣ್ಣು ಮಗುವಿನ ಬಾಳು ಘೋರಾತಿ ಘೋರ. ಇಂತಹ ಅನಾಗರಿಕ ಸಂಪ್ರದಾಯದ ವಿರುದ್ಧ ದಿಟ್ಟ ಮಹಿಳೆಯೊಬ್ಳು ಇದೇ ಮೊದಲ ಬಾರಿಗೆ ಧ್ವನಿ ಎತ್ತಿದ್ದಾಳೆ. ಹೀಗಾಗಿ ಈ ಪದ್ಧತಿ ಈಗ ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರದ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮದುವೆ ಅನ್ನೋದು ನಾಗರಿಕ ಸಮಾಜದ ಸಂಸ್ಕೃತಿಯ ಹೆಗ್ಗುರುತು. ಇಲ್ಲಿ ಸಂಬಂಧಗಳು ನಿರ್ಣಯ ಆಗೋದ್ರ ಜೊತೆಗೆ ಸಾಮಾಜಿಕ ಜವಾಬ್ದಾರಿಗಳು ಕೂಡ ನಿಗದಿಯಾಗ್ತವೆ. ಹಾಗಿದ್ರೂ ಕೆಲವು ಸಮುದಾಯಗಳಲ್ಲಿ ಅಣ್ಣ ತಮ್ಮಂದಿರನ್ನ ಒಬ್ಬಳೇ ಮಹಿಳೆ ವಿವಾಹ ಆಗಿರುವ ನಿದರ್ಶನಗಳು ಸಿಗ್ತವೆ. ಇಂತಹ ಬಹುಪತ್ನಿತ್ವ ಪದ್ಧತಿ ಹಲವು ಬುಡಕಟ್ಟು ಸಮುದಾಯಗಳಲ್ಲಿ ಜಾರಿಯಲ್ಲಿದೆ. ಆದ್ರೆ ಇದಕ್ಕಿಂತಲೂ ಅನಿಷ್ಟ ಪದ್ಧತಿ ಬಾಂಗ್ಲಾದೇಶದ ಮಂಡಿ ಬುಡಕಟ್ಟು ಸಮುದಾಯದಲ್ಲಿದೆ. ಬಾಂಗ್ಲಾದೇಶದ ಮಂಡಿ ಬುಡಕಟ್ಟು ಸಮುದಾಯದಲ್ಲಿ ತಂದೆ ತನ್ನ ಮಗಳನ್ನ ಮದುವೆಯಾಗ್ತಾನೆ. ಆಕೆಯೊಂದಿಗೆ ಸಂಸಾರ ನಡೆಸುವ ಕೆಟ್ಟ ಸಂಪ್ರದಾಯ ಇದೆ. ಮಂಡಿ ಜನಾಂಗದಲ್ಲಿ ಹೆಣ್ಣು ಮಕ್ಕಳು ತಮ್ಮ ಮಲತಂದೆಯನ್ನೇ ಮದುವೆಯಾಗುವ ಸಂಪ್ರದಾಯ ಆಚರಣೆಯಲ್ಲಿದೆಯಂತೆ. ಮಲತಂದೆಯನ್ನ ಗಂಡನಾಗಿ ಸ್ವೀಕರಿಸಿ ಮಕ್ಕಳನ್ನ ಪಡಿತಾರೆ. ಈ ಸಮುದಾಯದ ಎಲ್ಲಾ ತಂದೆಯರು ತಮ್ಮ ಮಕ್ಕಳನ್ನ ಮದುವೆಯಾಗಲ್ಲ. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಗಂಡನನ್ನ ಕಳೆದುಕೊಳ್ಳುವ ಮಹಿಳೆ ಮತ್ತೊಂದು ವಿವಾಹವಾಗಲು ಅವಕಾಶ ಇದೆ. ಆದ್ರೆ ಆದ್ರೆ ಆಕೆಯನ್ನು ವಿವಾಹವಾಗುವ ವ್ಯಕ್ತಿ ಒಂದು ವೇಳೆ ಪತ್ನಿಗೆ ಮೊದಲ ಗಂಡನಿಂದ ಹುಟ್ಟಿರುವ ಹೆಣ್ಣು ಮಗಳಿದ್ರೆ ಆಕೆಯನ್ನು ಕೂಡ ಮದುವೆ ಆಗ್ತಾನೆ. ಅಂದ್ರೆ ಆಕೆ ಮಲಮಗಳಾದ್ರೂ ವಿಧವೆಯನ್ನ ವಿವಾಹವಾಗುವುದರ ಜೊತೆಗೆ ಆಕೆಯ ಮಗಳನ್ನ ಮದುವೆ ಆಗ್ತಾರಂತೆ. ಆಗ ತಾಯಿ ಮಗಳು ಇಬ್ಬರಿಗೂ ಒಬ್ಬನೇ ಗಂಡನಾಗ್ತಾನೆ. ತಾಯಿ ತನ್ನ ಗಂಡನಿಂದ ಮಕ್ಕಳನ್ನ ಹೆತ್ರೆ ಇತ ಮಗಳು ಕೂಡ ತನ್ನ ಮಲತಂದೆಯಿಂದಲೇ ಮಕ್ಕಳನ್ನ ಪಡಿತಾಳೆ. ಆತ ತನ್ನ ಮಕ್ಕಳಿಗೂ ಅಜ್ಜನೂ ಅವನೇ ಅಪ್ಪನೂ ಅವನೇ ಅನ್ನೋದು ವಿಪರ್ಯಾಸ. ದುರಂತ ಅಂದ್ರೆ ಈ ವಿಚಿತ್ರ ಪದ್ಧತಿಯನ್ನ ಮಂಡಿ ಜನಾಂಗ ಇಂದಿಗೂ ತಪ್ಪದೆ ಪಾಲಿಸಿಕೊಂಡು ಬರ್ತಿದ್ಯಂತೆ. ಈ ಪದ್ಧತಿಯನ್ನ ಅನುಸರಿಸುವ ಹಿಂದಿನ ಕಾರಣವನ್ನ ಆ ಜನಾಂಗ ಬಿಂಬಿಸೋದು ಹೀಗೆ. ಒಬ್ಬ ವಿಧವೆ ಎರಡನೇ ಮದ್ವೆ ಆದ್ರೆ ಆಕೆಗೆ ಮೊದಲನೇ ಮಗುವಿದ್ರೆ ಆ ಮಗು ಅನಾಥವಾಗುತ್ತೆ. ಅದರಲ್ಲೂ ಹೆಣ್ಣು ಮಗು ಅನಾಥವಾದ್ರೆ ಬದುಕು ಸಾಗಿಸೋದು ಕಷ್ಟ, ಅದರ ರಕ್ಷಣೆಗೆ ಯಾರೂ ಇರೋಲ್ಲ. ಹಾಗಾಗಿ ತಾಯಿ ಮದುವೆಯಾಗುವ ವ್ಯಕ್ತಿಯನ್ನೇ ವರಿಸಿದ್ರೆ ಆ ವ್ಯಕ್ತಿ ಅವರಿಬ್ಬರನ್ನ ದೀರ್ಘಕಾಲದವರೆಗೆ ಚೆನ್ನಾಗಿ ನೋಡ್ಕೊಳ್ಬೋದು ಅನ್ನೋ ನಂಬಿಕೆ ಇದೆಯಂತೆ. ಈ ಸಂಪ್ರದಾಯ ಶತಶತಮಾನಗಳಿಂದಲೂ ನಡೆದುಕೊಂಡು ಬರ್ತಿದೆ. ಆದ್ರೆ ಈ ಬಗ್ಗೆ ಪ್ರಶ್ನಿಸಿದವರು ಯಾರೂ ಇರ್ಲಿಲ್ಲ. ಅಜ್ಜ ನೆಟ್ಟ ಆಲದ ಮರಕ್ಕೆ ಜೋತು ಬಿದ್ದ ಬಾಂಗ್ಲಾದೇಶದ ಮಂಡಿ ಬುಡಕಟ್ಟು ಜನರು ಇಂದಿಗೂ ಇದೇ ಪದ್ಧತಿಯನ್ನ ಮುಂದುವರಿಸಿಕೊಂಡು ಬರ್ತಿದ್ದಾರೆ. ಆದ್ರೆ ಇತ್ತೀಚೆಗೆ ಈ ಸಂಪ್ರದಾಯದ ವಿರುದ್ಧ ಒರಾಲ ಎನ್ನುವ ಯುವತಿ ಧ್ವನಿ ಎತ್ತಿದ್ಲು. ಈಕೆ ತನ್ನ ಮಲತಂದೆಯನ್ನ ಮದುವೆಯಾಗಲು ನಿರಾಕರಿಸಿದ್ಲು. ತಾಯಿಯ ಎರಡನೇ ಗಂಡನನ್ನ ಮದುವೆಯಾಗಬೇಕು ಅನ್ನೋ ಕುಟುಂಬಸ್ಥರ ಒತ್ತಾಯವನ್ನ ಆಕೆ ಪ್ರಶ್ನಿಸಿದ್ದಾಳೆ. ಈಗ ಆಕೆಗೆ ತನ್ನ ತಂದೆಯಿಂದಲೇ ಮೂರು ಮಕ್ಕಳಿದ್ದಾರೆ. ಈ ಹಳ್ಳಿಯಲ್ಲಿ ಅವಳ ವಯಸ್ಸಿನ ಎಲ್ಲಾ ಹೆಣ್ಣು ಮಕ್ಕಳ ಭವಿಷ್ಯ ಇದೇ ಆಗಿದೆ. ಹೀಗಾಗಿ ಈ ಕೆಟ್ಟ ಪದ್ಧತಿಯನ್ನ ಇಲ್ಲಿಗೆ ನಿಲ್ಲಿಸಬೇಕು ಎನ್ನುವ ಪ್ರತಿಭಟನೆಯ ಧ್ವನಿ ಎತ್ತಿದ್ದಾಳೆ. ಈಕೆಯ ಹೋರಾಟಕ್ಕೆ ಜಯ ಸಿಗುತ್ತಾ ಅಂತ ಕಾದ್ ನೋಡ್ಬೇಕಿದೆ. ನಮಸ್ಕಾರ.